ಅರಿವಿನಿಂದ ಅರಿತು ಕಾಣಲಿಕ್ಕೆ ಸಾಧ್ಯ ಐತಿ. ದೇವನನ್ನ ಅರಸಲಿಕ್ಕೆ ಎಲ್ಲೋ ಕಾಡು ಮೇಡಗಳಲ್ಲಿ ಹುದುಗಿಕೊಂಡಾನೇನಾತ್. ದೇವನನ್ನ ಅರಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅರಿತು ಕಾಣಬೇಕಷ್ಟೆ. ಹೇಗೆ ಕಾಣುವುದು ದೇವನನ್ನ? ಎಲ್ಲರ ಹಂಬಲ ಇದೆ, ಎಲ್ಲ ಒಂದು ದೇವ ಸತ್ಯವನ್ನು ನಾವು ಅರಿಬೇಕು, ನೋಡಬೇಕು, ಕಾಣಬೇಕು ಅನ್ನೋದು. ಹೇಗೆ ದೇವನನ್ನು ಅರಿಯುವುದು? ಈಗ ನೀವು ಒಂದು ಮೈಕ್ ಐತಿದೆ, ಈ ಮೈಕ್ ಇದು ಕಾಣ್ತೈತಿ ನಮ್ಮ ಕಣ್ಣಿಗೆ, ನೋಡ್ತೀವಿ, ಇದು ಮೈಕ್ ಅಂತ ಹೇಳ್ತೀವಿ ನಾವು. ದೇವ್ರು ಹಿಂಗೇನ್ರ ಕಣ್ಣಿಗೆ ಕಂಡಾನೆ? ಈಗೊಂದು ಟೇಬಲ್ ಐತಿ, ಟೇಬಲ್ ಐತಿ ಅಂತ ನಾವು ಹೇಳ್ತೀವಿ, ಕಾಣ್ತೈತಿ ಇದು. ದೇವ್ರು ಹಿಂಗೇನಾದ್ರೂ ನಮ್ಮ ಕಣ್ಣಿಗೆ ಕಂಡಾನೇನು ಅಂದ್ರೆ ದೃಶ್ಯ ಅಲ್ಲ ಆತ, ದೃಶ್ಯ ವಿಲಕ್ಷಣ ದೇವರು, ನಿರಾಕಾರ ದೇವರು. ಅದಕ್ಕೆ ನಿರಾಕಾರ ದೇವನನ್ನ ನಮ್ಮ ಋಷಿಗಳು ಹೆಂಗ ವರ್ಣಿಸಿದ್ರು ಅಂದ್ರ ಆ ದೇವನಿಗೆ ಸತ್ ಅಂತ ಕರೆದ್ರು. ದೇವನಿಗೆ ಹೆಂಗ ಪರಿಚಯ ಮಾಡಿಕೊಟ್ರು ಅಂದ್ರೆ ಸತ್ ಅಂದ್ರ ಅವ್ರು. ಸತ್ ಇದರ ಅರ್ಥ ಯಾವಾಗಲೂ ಇರುವಂಥದ್ದು ಅಂತ, ಮೂರೂ ಕಾಲದಲ್ಲಿರುವಂಥದ್ದು. ಈಗ ಒಂದು ಹೂವು ಐತಿ, ಈಗ ನೀವು ಹೂವು ನೋಡಿದ್ರಿ ಅಂದ್ರೆ ಹೂವ ನಿನ್ನೆ ಇಲ್ಲ, ಇವತ್ತಷ್ಟು ಕಾಣಕತ್ತೈತಿ, ನಾಳೆ ಇರೋದಿಲ್ಲ. ಅಂದ್ರೆ ಒಂದು ಹೂವಿನ ಇರುವಿಕೆ ಎರಡು ಇಲ್ಲಗಳ ನಡುವಿನ ಇರುವಿಕೆ ಅದು. ನಿನ್ನಿಲ್ಲ, ನಾಳಿಲ್ಲ, ಇವತ್ತಷ್ಟು ಕಾಣಕತ್ತೈತೆ ಅಷ್ಟೇ. ಇದು ಸತ್ತಲ್ಲ, ಇದು ಇದು ಮಿಥ್ಯೆ ಅಷ್ಟೇ ಇದು. ಆದ್ರೆ ದೇವ ಹಂಗಲ್ಲ, ನಿನ್ನಿಲ್ಲ, ಇವತ್ತದನ, ನಾಳೆ ಇಲ್ಲ ಅಂತಲ್ಲ. ಎಲ್ಲಾ ಕಾಲದೊಳಗು ಹಿಂದೂ ಇದ್ದ, ಈಗೂ ಇರ್ತಾನ, ಮುಂದೂ ಇರ್ತಾನ, ಯಾವಾಗಲೂ ಯಾವುದು ಇರ್ತದಲ್ಲ ಅದಕ್ಕೆ ಸತ್ ಅಂತ ಕರೀತಾರ ಅದಕ್ಕೆ ದೇವರು. ನೀವು ಅನ್ಬೋದು ಮತ್ತು ಬಹಳಷ್ಟು ದಾರ್ಶಿಕ ದಾರ್ಶನಿಕರಂತಾರ, ಮತ್ತು ಎಲ್ಲ ಕಾಲಕ್ಕಿರೋದ ದೇವರಂತಂದ್ರ ಬೈಲೈತೆ, ಆಕಾಶ ಐತಿ, ದಿಕ್ಕ, ಕಾಲ, ಮತ್ತು ಇವೆಲ್ಲ ಮಣ್ಣ ಕಲ್ಲ ಗುಡ್ಡ ಇವು ಎಷ್ಟು ವರ್ಷದಿಂದ ಅದಾವಲ್ಲ, ಇದಕ್ಕೂ ದೇವ್ರ ಅನ್ಬೇಕ್ರಿ ಅಂತಂದ್ರ ಇದು ದೇವ್ರ ಅನ್ಲಿಕ್ಕಾಗೋದಿಲ್ಲ. ಯಾಕಂದ್ರೆ ಇದು ಜಡ ಐತಿ. ಅಂದ್ರೆ ಇದಕ್ಕೆ ತನ್ನ ಜ್ಞಾನನೂ ಇಲ್ಲ, ಇದು ಒಂದು ಟೇಬಲ್ ಐತಲ್ಲ, ಇದಕ್ಕೆ ತನ್ನ ಜ್ಞಾನನೂ ಇಲ್ಲ, ಇನ್ನೊಬ್ಬರ ಜ್ಞಾನನೂ ಇಲ್ಲ, ಅದಕ್ಕೆ ಅದು ಜಡ ಐತದು ಅಷ್ಟೇ. ತನ್ನ ಜ್ಞಾನವೂ ಇಲ್ಲ, ಇನ್ನೊಬ್ಬರ ಜ್ಞಾನವೂ ಇಲ್ಲ. ಮತ್ತು ದೇವರು ಸತ್ ಅಂತ ನೀವು ಅಂದ್ರಿ ಅಂದ್ರೆ ಮತ್ತೆ ಟೇಬಲ್ ಕಲ್ಲಿದ್ದಂಗೆ ಆಯ್ತಲ್ಲ. ಅದಕ್ಕೆ ಇನ್ನೊಂದು ಲಕ್ಷಣ ಹೇಳಿದ್ರೆ ಬರೇ ಸತ್ತಲ್ಲ, ಅವ ಚಿತ್ ಅಂತ ಕರೆದ್ರು. ಚಿತ್ ಇದರ ಅರ್ಥ ಬೆಳಗುವಿಕೆ, ಅರಿಸಿಕೊಳ್ಳುವಿಕೆ. ನೀವು ಅನ್ಬೋದು ಮತ್ತು ಬೆಳಗುವಿಕೆ ದೇವರಂದ್ರೆ ಸೂರ್ಯ ಬೆಳಗುತ್ತಾನಲ್ರಿ ಅನ್ಬೋದು. ಯಾವುದಕ್ಕೆ ಚಿತ್ ಅಂತ ಕರೆದ್ರು ಅಂದ್ರ, ಈಗ ನೀವು ನೋಡಿ, ನಿಮ್ಮ ಮನ್ಯಾಗ ಒಂದು ಲೈಟ್ ಹಾಕ್ತೀರಿ, ಅದು ಎಲ್ಲಿಂದ ಬಂದೈತಿ ಅಂದ್ರೆ ಮ್ಯಾಲ ಸೋಲಾರ್ ಪೆನಲ್ನಿಂದ ಬಂದಿರ್ತೈತಿ. ಸೋಲಾರ್ ಪೆನಲ್ಲಿಗೆ ಎಲ್ಲಿಂದ ಬಂದೈತಿ ಎನರ್ಜಿ ಅಂದ್ರೆ ಅಂದ್ರೆ ಸೂರ್ಯನಿಂದ ಬಂದಿರ್ತೈತಿ. ಸೂರ್ಯ ನಿಮ್ಮ ಮನೆ ಬೆಳಕಿಗೆ ಸೋಲಾರ್ ಪೆನಲ್ನಿಂದ ಬಂತು, ಸೋಲಾರ್ ಪೆನಲ್ಲಿಗೆ ಸೂರ್ಯನಿಂದ ಬಂತು. ಸೂರ್ಯನನ್ನು ಬೆಳಗಿದವನು ಯಾವನದನಲ್ಲ ಅವನು ಚಿತ್ ಅಂತ ಕರೀತಾರೆ. ಅವನಿಗೆ ದೇವರು. ಸೂರ್ಯ, ಚಂದ್ರ, ನಕ್ಷತ್ರಗಳೊಳಗೆ ಬೆಳಕು ತುಂಬಿಟ್ಟಾನಲ್ಲ ಅವನು ದೇವರು. ಚಿತ್ ಅಂದ್ರ ಯಾವುದು ಪ್ರಕಾಶಗೊಳಿಸ್ತೈತಿ ಅದು ದೇವರು. ಚಿತ್ ಅಂದ್ರೆ ದೇವರು, ಸತ್ ಅಂದ್ರೆ ದೇವರು. ಚಿತ್ ಅಂದ್ರೇನು? ದೇವರು. ಚಿತ್ ವಿಲಾಸ ಅಂತ ಕೇಳಿರಿ ನೀವು ಶಬ್ದ. ಚಿತ್ ವಿಲಾಸ ಅಂದ್ರ ಈ ಜಗತ್ತೇನಿದೆ ಇದು ದೇವನ ಲೀಲೆ ಅಂತ ಅರ್ಥ. ಇದಕ್ಕೆ ಚಿತ್ ವಿಲಾಸ ಅಂತ ಕರೀತಾರೆ.
ಚಿತ್ ಪ್ರಕಾಶ ಅಂತ ಕರೀತಾರೆ, ಇದು ದೇವನ ಬೆಳಕು ಅಂತ. ಇನ್ನೊಂದು ಶಬ್ದ ಐತಿ ಚಿತ್ ಶಕ್ತಿ ಅಂತ. ಚಿತ್ ಶಕ್ತಿ ಅಂದ್ರ ವಿಜ್ಞಾನಿಗಳು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ there is no matter, there is only energy. ಇಲ್ಲಿರುವುದು ವಸ್ತುಗಳೆಲ್ಲ, ಇರುವುದು ಬರೇ ಶಕ್ತಿ ಅಂತ. ಚಿತ್ ಶಕ್ತಿ, ಚಿತ್ ಶಕ್ತಿ ಅಂದ್ರೆ ಇರುವುದೆಲ್ಲವೂ ದೇವನ ಶಕ್ತಿ, ಚಿತ್ ಶಕ್ತಿ ಅಂತ ಕರೀತಾರೆ ಅದಕ್ಕೆ. ಚಿತ್ ಶಕ್ತಿ, ಚಿತ್ ಶಕ್ತಿಗೆ ಚಿತ್ ಶಕ್ತಿ ಅಂತ ಕರೀತಾರೆ. ವ್ಯಾಕರಣದೊಳಗ ಪಾಣಿನಿ ಒಂದು ಸೂತ್ರ ಬರೀತಾನೆ, ಸ್ತೋಶ್ಚುನಾಶ್ಚುಹು ಅಂತ ಒಂದು ಸೂತ್ರ. ಆ ವ್ಯಾಕರಣದ ಸೂತ್ರ ಏನ್ ಹೇಳ್ತೈತಿ ಅಂದ್ರ, ಚಿತ್ ಶಕ್ತಿ ತಕಾರದ ಮುಂದೆ ಶಕಾರ ಬಂತು ಅಂದ್ರ ಚಿತ್ ಶಕ್ತಿ ಇದ್ದಿದ್ದು ಚಿತ್ ಶಕ್ತಿ ಆಗತ್ತಂತ. ಚಿತ್ ಅಂದ್ರೆ ದೇವರು, ದೇವನ ಶಕ್ತಿ, ಚಿತ್ ಶಕ್ತಿ ಚಿತ್ ಶಕ್ತಿ ಆಗತ್ತೆ. ಅಂದ್ರೆ ಚಿತ್ ಅಂದ್ರೆ ದೇವರು, ಚಿತ್ ಶಕ್ತಿ ಅಂದ್ರೆ ದೇವನ ಶಕ್ತಿ. ನಿಮ್ಮೂರ ಹೆಸರು ಏನೈತಿ? ಪುಸ್ತಕದಾಗ ಏನಾರ ಬರೀಲಿ, ನಿಮ್ಮೂರ ಹೆಸರೇನು? ಚಿಚ್ಚಕಿಂಡಿ, ಹೌದಲ್? ಚಿಚ್ಚಕಂಡಿ. ಆಡು ಭಾಷೆಯೊಳಗೆ ನೀವೇನಂತ ಕರಿತೀರಿ? ಚಿಚ್ಚಕಂಡಿ. ದೇವನ ಶಕ್ತಿಗೆ ಚಿತ್ ಶಕ್ತಿ ಅಂತಾರ, ನಿಮ್ಮೂರಿಗೆ ಚಿಚ್ಚಕಂಡಿ ಅಂತಾರ. ಖಂಡ ಅಂದ್ರೆ ಈಗ ಏಷ್ಯಾ ಖಂಡ ಅಂತ ಕರಿತೀರಿಲ್ ನೀವು, ಒಂದು ತುಣುಕ. ಖಂಡ ಅಂದ್ರೆ ತುಣುಕ. ಪಾಷಾಣ ಖಂಡ ಅಂತಾರ, ಅಂದ್ರೆ ಕಲ್ಲಿನ ತುಣುಕ. ಖಂಡಿ ಖಂಡ ಅಂದ್ರೆ ಮಾಪು, ಅಳತೆ, ಒಂದಿಷ್ಟು ಭಾಗ ಅಥವಾ ತುಣುಕ ಅಂತ ಅರ್ಥ. ಚಿಚ್ಚ ಕಂಡಿ ಅಂದ್ರ ಖಂಡ ಅಂದ್ರೆ ತುಣುಕ, ಚಿತ್ ಅಂದ್ರೆ ದೇವರು, ಚಿಚ್ಚಕಂಡಿ ಅಂದ್ರ ಇದು ದೇವನ ತುಣುಕ ಈ ಊರ ಅಂತ ಚಿಚ್ಚಕಂಡಿ ಅಂತ ಕರೀತಾರ ಅದಕ್ಕೆ. ವ್ಯಾಕರಣ ಏನಾರ ಇರಲಿ, ಅದನ್ನು ಬಿಟ್ಟು ಅಂತಃಕರಣದಿಂದ ನೋಡ್ರಿ ನೀವು. ಚಿಚ್ಚಕಂಡಿ ಅಂದ್ರ ದೇವನ ತುಣುಕ ಅಂತ ಅರ್ಥ. ಚಿಚ್ಚಕಂಡಿಯವರು ಯಾರಿಗೆ ಚಿಚ್ಚಕಂಡಿಯವರು ಅನ್ಬೇಕು ಅಂದ್ರೆ, ಹೊಲಕ್ಕೆ ಹೋದಿ ಹೊಲ ನಂದಲ್ಲ, ಇದು ದೇವನು ಕೊಟ್ಟ ತುಣುಕ ಅಂತ ಯಾರು ಭಾವಿಸ್ತಾರ, ಈ ದೇಹ ಈ ಜೀವನ ಇದು ನಂದಲ್ಲ, ಇದು ದೇವ ಕೊಟ್ಟಿದ್ದು ಅಂತ ಯಾರು ಹೃದಯದೊಳಗೆ ಇಟ್ಟುಕೊಂಡು ದೇವ ಭಾವದಿಂದ ಬದುಕ್ತಾರಲ್ಲ, ಅವರಿಗೆ ಚಿಚ್ಚಕಂಡಿಯವರಂತ ಕರೀತಾರ. ಗೊತ್ತಾತ ನಿಮ್ಮ ಮೂರು ಹೆಸರ ಕೇಳಿದ್ರೆ ನೀವು? ಚಿಚ್ಚಕಂಡಿ ಎಲ್ಲರೂ ಅದನ್ನು ಕಿಚಿಕಿಟ್ಟಿದ್ರು ಒಟ್ಟ ಅದನ್ನು. ಚಿಚ್ಚಕಂಡಿ ಅಂದ್ರೆ ದೇವನ ತುಣುಕು ಅಂತ ಅರ್ಥ. ಚಿಚ್ಚಕ್ತಿ ಇದನ್ನ ನೆನಪಿಟ್ಟುಕೊಡ್ರಿ ನೀವು. ಚಿಚ್ಚಕಂಡಿ ಅಂದ್ರೆ ದೇವನ ತುಣುಕು ಅಷ್ಟೇ ಅದು. ಅಂದ್ರೆ ಈ ಭಾವ ನಮ್ಮ ಹೃದಯದೊಳಗಿರ್ಬೇಕು, ಅವ್ರಿಗೆ ಚಿಚ್ಚಕಂಡಿ ಅವ್ರಂತಾರ. ಹೊಲಕ್ಕೆ ಹೋದ್ರಿ ಅಲ್ಲಿ ಅಂತಿರ್ಬೇಕು, ಹೊಲ ನೋಡಿ ಕಬ್ಬು ಬೆಳೆದಿದ್ದು ನೋಡಿ ಏನ್ ಅನ್ಬೇಕು ಅಂದ್ರೆ ಇದು ಚಿಚ್ಚಕಂಡಿ ಅನ್ಬೇಕು ಅದಕ್ಕೆ. ಇದು ಹೊಲ ನಂದಲ್ಲಿದು, ಚಿತ್ ಅಂದ್ರೆ ದೇವನು, ಇದು ದೇವರ ತುಣುಕ ಅಂತಂತಿರ್ಬೇಕು. ಅಂಗಡಿಗೆ ಹೋದ್ರಿ ಅಂಗಡಿಯಾಗೂ ಅನ್ಬೇಕು ನಾವು ಚಿಚ್ಚಕಂಡಿಯವರು ಅಂದ್ರೆ ಇದು ದೇವನ ತುಣುಕ ಅನ್ಬೇಕು. ಮನಿಗೆ ಹೋದ್ರಿ ಅದು ಚಿಚ್ಚಕಂಡಿನ, ಅದು ದೇವನ ತುಣುಕ. ಮತ್ತು ಮನ್ಯಾಗ ಊಟಕ್ಕೆ ಕುಂತ್ರಿ ಹೆಣ್ಮಕ್ಳು ಒಂದಿಷ್ಟು ಒಂದು ರೊಟ್ಟಿ ನೀಡ್ತಾರ, ಅದು ನಂದು ಅಂತನ್ನುವುದಲ್ಲ, ಇದು ಚಿಚ್ಚಕಂಡಿ, ಇದು ದೇವ ಕೊಟ್ಟ ಪ್ರಸಾದ, ಅದರ ತುಣುಕು ನನ್ನ ತಾಟಿನೊಳಗೆ ಬಿದ್ದೈತಿ, ಇದು ದೇವ ಕೊಟ್ಟಿದ್ದು ಅಂತ ಭಾವಿಸೋದು.
ತಾಟಿನೊಳಗ ರೊಟ್ಟಿ ಬಿತ್ತು ಅಂದ್ರೆ ಅದು ಚಿಚ್ಚಕಂಡಿನ ಅನ್ಬೇಕು ಅದಕ್ಕೆ. ಅಕಸ್ಮಾತ್ ಊಟಕ್ಕೆ ನೀಡೋರು ನೀಡ್ತಾರಲ್ಲ, ಪ್ರೇಮದಿಂದ ನೀಡಿದ್ರು ಚಿಚ್ಕಂಡಿ. ಅಕಸ್ಮಾತ್ ನೀಡೋರು ಭಯಂಕರ ತಾಪದಾಗಿದ್ರು ಅಂದ್ರೆ ಇದನ್ಯಾಕೆ ಚುಚ್ಕೊಂಡೆಪ್ಪ ಮಾರಾಯ, ಮೊದಲ ನೀ ಮೆಚ್ಕೊಂಡಿದ್ದೆ ಆಮೇಲೆ ಚುಚ್ಕೊಂಡು ಯಾರು ಏನ್ ಮಾಡಕ್ಕಾಗತ್ತದ? ಚಿಚ್ಚಕಂಡಿ ಅನ್ನುವ ಶಬ್ದ ಎಷ್ಟು ಸುಂದರ ಐತ್ ನೋಡ್ರಿ. ಚಿಚ್ಚಕಂಡಿ ಅಂದ್ರೆ ಏನಲ್ಲ, ಊರಲ್ಲ. ಚಿಚ್ಚಕಂಡಿ ಅಂದ್ರೆ ವ್ಯಾಕರಣ ಏನಾರ ಇರಲಿ, ಒಂದು ಸ್ವರ ಹೆಚ್ಚರ ಆದೆತ್ತು, ಒಂದು ಸ್ವರ ಕಡಿಮೆರ ಆದೆತ್ತು, ಆದ್ರೆ ಹೃದಯದೊಳಗಿದು ದೇವನದು ಅನ್ನುವ ಸ್ವರ ತಪ್ಪುದಲ್ಲ, ಅವರಿಗೆ ಚಿಚ್ಚಕಂಡಿ ಅವರಂತ. ಹೊರಗೆಲ್ಲ ವ್ಯವಹಾರ ಇರಬೇಕು, ಹೊಲ ಇರಬೇಕು, ಮನಿ ಇರಬೇಕು, ವ್ಯವಹಾರ ಇರಬೇಕು, ಮನುಷ್ಯನೊಳಗಿದು ನಂದಲ್ಲ, ಇದು ದೇವನದು ಅನ್ನೋದಿರ್ಬೇಕಷ್ಟೆ. ಅದಕ್ಕೆ ಚಿಚ್ಚಕಂಡಿಯವ್ರಂತಾರ. ಅದಕ್ಕೆ ಎಷ್ಟು ಸುಂದರ ಶಬ್ದ ನಿಮ್ಮ ಊರಿಂದ ನೋಡ್ರಿ. ಅದಕ್ಕೆ ಮನಸ್ಸಿನೊಳಗೆ ದೇವರ ಭಾವ ಇರಬೇಕು, ಇದು ದೇವನದು ಅನ್ನುವುದು ಬರ್ಬೇಕು. ಮತ್ತೆ ನೀವು ಅನ್ಬೋದು ಅಲ್ರಿ, ಮತ್ತೆ ಎಲ್ಲರಿಗೆ ದೇವಂದು ಅಂದ್ರೆ ಮತ್ತೆ ನಮ್ಮದು ಅನ್ನೋದು ಯಾವಾಗ ಅಂತಿರ್ಬೇಕು. ಸಂತೋಷ ಆಕೈತಿ. ಈಗ ನೀವು ಹೊರಗೆ ಹೋಗ್ತೀರಿ, ಬೆಳಿಗ್ಗೆ ಎದ್ದು ಕೂಡಲೇ ಕೈ ಮುಗಿದು ನಮಸ್ಕಾರ ಮಾಡಿ ದೇವ್ರಿಗೆ ಹೇಳ್ಬೇಕು. ಏನ್ ಅನ್ಬೇಕು ಅಂದ್ರೆ ಭಗವಂತ ಇದು ನಿಂದು ಅಂತ ಅನ್ಬೇಕು. ದೇವರಿಗೆ ಸಂತೋಷ ಆಕೈತಿ. ಹೊರಗೆ ಬರ್ತೀರಿ, ಹೊರಗೆ ಬಂದ ಕೂಡಲೇ ಸ್ನೇಹಿತರು ಅವರು ಎಲ್ಲರೂ ಏನಪ್ಪ ಎಷ್ಟು ಚಲೋ ಬೆಳೆದಿ ಅಂತಾರೆ. ಇಲ್ಲಪ್ಪ ನೀ ಟ್ರ್ಯಾಕ್ಟ್ರಿಗೆ ಕಳಿಸಿ ನಮ್ಮ ಹೊಲಕ್ಕೆ, ನೀನು ಬಂದು ನನ್ನ ಜೊತೆ ದುಡ್ದಿ, ಇದು ನಿಂದು ನಂದೇನಲ್ಲ ಅನ್ಬೇಕು. ಅವ್ರಿಗೆ ಸಂತೋಷ ಆಕೈತಿ. ಮನೆಗೆ ಹೋಗ್ಬೇಕು, ಮನೆಗೆ ಹೋದ್ಮೇಲೆ ಮಕ್ಕಳು ಕುಂತಿರ್ತಾವೆ, ಏನೋ ನಂದೇನಿಲ್ಲ ಎಲ್ಲ ನಿಮ್ದ, ಇದು ನಿಮ್ಮ ಸಲುವಾಗಿ ಅಂತ ಹೇಳ್ತಿರ್ಬೇಕು. ಮಕ್ಕಳಿಗೆ ಸಂತೋಷ ಆಕೈತಿ. ಮನ್ಯಾಗ ಹೆಣ್ಮಕ್ಳಿಗೆ ಹೇಳ್ಬೇಕು, ನಂದೇನೂ ಇಲ್ಲ ಇಲ್ಲ ಎಲ್ಲ ನಿಂದಿಂದ ನನ್ನ ಮನಿ ಅಂತ ಅನ್ಬೇಕು. ಅವ್ರಿಗೆ ಸಂತೋಷ ಆಕೈತಿ. ನೀವು ಅನ್ಬೋದು ಮತ್ತೆ ಎಲ್ಲ ಮಂದಿದ ಹೇಳಿದ್ರಿ, ನಮ್ಮದು ಯಾವಾಗ ಅನ್ನೋದು? ನಮ್ಮದು ಯಾವಾಗ ಅನ್ನೋದು ಅಂದ್ರೆ ಎಲ್ಲರಿಗೆ ಹೇಳ್ಬೇಕ, ರಾತ್ರಿ ಕದ ಹಾಕೋಬೇಕು, ಲೈಟ್ ತೆಗೆದು ಚಾದಾರ ಹಚ್ಕೊಂಡು ಗಪ್ಪನ ಹೇಳುವಾಗ ನಂದಂದು ಗಪ್ಪನ ಮಕ್ಕೊಂಡ್ಬಿಡ್ಬೇಕಷ್ಟೆ. ಲಾಸ್ಟಿಗೆ ನಮ್ಮದು ಅನ್ನೋದಷ್ಟೆ. ಇರುವುದು ನಮ್ಮದಲ್ಲ, ಇದೆಲ್ಲವೂ ದೇವನದು ಅನ್ನುವ ಭಾವ ಬರ್ಬೇಕಷ್ಟೆ. ಇದು ಒಳಗಿತ್ತು.